ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ. ಇದು ನಿಮ್ಮ ವಾಹಿನಿ, ಇದ್ದದ್ದು ಇದ್ದಾಗೆ.
ಮಂಡ್ಯದ ಗುತ್ತಲಿನ ಸನಾಖಾನ್ ಫಂಕ್ಷನ್ ಹಾಲ್ನಲ್ಲಿ ಸೋಶಿಯಲ್ ಡೆಮಾಕ್ರಟಿಕ್ ಪಾರ್ಟಿ ಆಫ್ ಇಂಡಿಯಾ ಮಂಡ್ಯ ಜಿಲ್ಲಾ ಘಟಕದ ವತಿಯಿಂದ ಜಿಲ್ಲಾ ಪ್ರತಿನಿಧಿಗಳ ಸಭೆ ಜರುಗಿತು. ಕಾರ್ಯಕ್ರಮದಲ್ಲಿ ಸಾದತ್ ಪಾಷಾರವರು ಪಕ್ಷದ ಧ್ವಜಾರೋಹಣ ನೆರವೇರಿಸಿದರು. ಇದೇ ವೇಳೆ ನಡೆದ ಆಂತರಿಕ ಚುನಾವಣೆಯಲ್ಲಿ ಮಂಡ್ಯ ಜಿಲ್ಲಾ ಎಸ್ಡಿಪಿಐ ಪಕ್ಷದ ಜಿಲ್ಲಾಧ್ಯಕ್ಷರಾಗಿ ಮುಕ್ತಾರ್ ಅಹಮದ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ಅತೀಕ್ ಅಹಮದ್ ಮತ್ತು ಸಂಘಟನಾ ಕಾರ್ಯದರ್ಶಿಯಾಗಿ ಸೈಯದ್ ಶಂಶುದ್ದೀನ್, ಜಿಲ್ಲಾ ಉಪಾಧ್ಯಕ್ಷರಾಗಿ ಸಾದತ್ ಪಾಷಾ, ಕಾರ್ಯದರ್ಶಿಯಾಗಿ ಮುಬಾರಕ್ ಹುಸೇನ್, ಜಿಲ್ಲಾ ಸಮಿತಿ ಸದಸ್ಯರಾಗಿ ಸಲಾಹುದ್ದೀನ್ ಕೆಆರ್ಪೇಟೆ, ಯಾಸರ್ ಅರಾಫತ್ ಮದ್ದೂರು ಹಾಗೂ ಜಿಲ್ಲಾ ಖಜಾಂಚಿಯಾಗಿ ಅಫ್ರೋಜ್ ಪಾಷಾರವರು ಆಯ್ಕೆಯಾದರು. ಕಾರ್ಯಕ್ರಮದಲ್ಲಿ ಎಸ್ಡಿಪಿಐ ರಾಜ್ಯ ಕಾರ್ಯದರ್ಶಿ ಅಕ್ರಂ ಮೌಲಾನ, ರಾಜ್ಯ ಖಜಾಂಚಿ ಅಮ್ಜದ್ ಖಾನ್, ಎಸ್ಡಿಪಿಐ ಪದಾಧಿಕಾರಿಗಳು ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ನೀವೇ.
ಮಂಡ್ಯ ನಗರದ ಈ ಫಂಕ್ಷನ್ ಹಾಲ್ನಲ್ಲಿ 3 ವರ್ಷಕ್ಕೊಮ್ಮೆ ನಡೆಯುವ ನಮ್ಮ ಪಕ್ಷದ ಆಂತರಿಕ ಚುನಾವಣೆ ನಡೆಯಿತು. ಈ ಆಂತರಿಕ ಚುನಾವಣೆಯಲ್ಲಿ ಮಂಡ್ಯದ ಜಿಲ್ಲಾಧ್ಯಕ್ಷರಾಗಿ ಮುಖ್ತಾರ್ ಅಹಮದ್ರವರು, ಜಿಲ್ಲಾ ಉಪಾಧ್ಯಕ್ಷರಾಗಿ ಸಾದತ್ ಬಾಷಾರವರು, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ಅತೀಕ್ ಅಹಮದ್ರವರು ಹಾಗೂ ಜಿಲ್ಲಾ GSO ಆಗಿ ಸೈಯದ್ ಶಂಶುದ್ದೀನ್ ಹಾಗೂ ನಮ್ಮ ಜಿಲ್ಲಾ ಸಮಿತಿಯಲ್ಲಿ ಸುಮಾರು 9 ಜನ ಆಯ್ಕೆಗೊಂಡಿದ್ದೇವೆ. ಮುಂದಿನ ದಿನಗಳಲ್ಲಿ ನಮ್ಮ ಈ ಜಿಲ್ಲೆಯಲ್ಲಿ ಪಕ್ಷವನ್ನು ಸಮೃದ್ಧವಾಗಿ ಕಟ್ತೇವೆ ಅಂತ ಈ ಮೂಲಕ ನಾನು ಹೇಳ್ತಾ ಇದ್ದೀನಿ. ಮುಬಾರಕ್ ಹುಸೇನ್, ಜಿಲ್ಲಾ ಕಾರ್ಯದರ್ಶಿ, ಮಂಡ್ಯ.
ಜೈ ಭೀಮ್. ಇವತ್ತಿನ ದಿವಸ ನಮ್ಮ ಮಂಡ್ಯ ಜಿಲ್ಲೆಯ SDPI ಆಂತರಿಕ ಚುನಾವಣೆ ನಡೀತು. ನಮ್ಮ ಆಂತರಿಕ ಸಂವಿಧಾನದ ಪ್ರಕಾರವಾಗಿ ಚುನಾವಣೆ ನಡೆದಿದೆ. ಇದರಲ್ಲಿ ನಾನು ಮುಖ್ತಾರ್ ಅಹಮದ್ ಅಧ್ಯಕ್ಷನಾಗಿ ಆಯ್ಕೆ ಆಗಿದ್ದೇನೆ. ಮತ್ತು ನಮ್ಮ ಸಾದತ್ತರು ಉಪಾಧ್ಯಕ್ಷರಾಗಿ, ಅತೀಕ್ ಅಹಮದ್ ಅವರು ಜನರಲ್ ಸೆಕ್ರೆಟರಿಯಾಗಿ ಆಯ್ಕೆ ಆಗಿದ್ದಾರೆ.
ಹೇಗೆ ಅನಿಸುತ್ತೆ ಸರ್, ನೀವು ಆಯ್ಕೆ ಆಗಿದ್ದೀರಾ, ಮುಂದೆ ಏನು ಮಾಡಬೇಕು?
ಪಕ್ಷ ಸಂಘಟನೆ ಮಾಡಬೇಕು, ಪಕ್ಷ ಮುಂದೆ ನಡೆಸಬೇಕು ಅಂತ ಆಸೆ ಪಡ್ತೀನಿ.
ಎಲ್ಲ ಒಗ್ಗಟ್ಟಾಗಿ ಮಾಡಬೇಕು.
ಎಲ್ಲ ಒಗ್ಗಟ್ಟಾಗಿ ಮಾಡಬೇಕು ಅಂತ ಇದೆ.
ಇದು ಸ್ವಲ್ಪ ಕಮ್ಮಿ ಅನಿಸುತ್ತೆ ಸರ್ ನಿಮಗೆ?
ಇದು ಕಮ್ಮಿ ಅಂತ ಅನಿಸ್ತದೆ, ಆದರೆ ಒಂದು ದಿವಸ ನಾನು ಇವತ್ತು ಹೇಳಕ್ಕೆ ಬಯಸ್ತಾ ಇದ್ದೀನಿ. ಇವತ್ತು ನಾವು ಒಂದು 100 ಜನ ಸಭೆ ಸೇರಿ ಇದು ಪಕ್ಷ ಸಂಘಟನೆ ಮಾಡಿರ್ಬೋದು. ಆದರೆ ನಾನು ಮುಂದಿನ ದಿನಗಳಲ್ಲಿ ಮಂಡ್ಯದ ಫುಟ್ಬಾಲ್ ಸ್ಟೇಡಿಯಂ ಏನಿದೆ ಅದನ್ನು ನಮ್ಮ ಕಾರ್ಯಕರ್ತರಿಗೆ ಸಾಕಾಗಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಆ ಥರ ಕೆಲಸ ಮಾಡಬೇಕು ಅಂತ ನನ್ನ ಇಷ್ಟ ಆಗಿದೆ. ಮುಖ್ತಾರ್ ಅಹಮದ್, ಮಂಡ್ಯ ಅಧ್ಯಕ್ಷ, ಜನರಲ್ ಸೆಕ್ರೆಟರಿ ಅಂತಲೇ ಹೇಳಿ ಅದಾಗ್ತದೆ.
करना है, क्या हिसाब से करना, करने क्या होना है। ऐसा चाहिए। 3 साल अल्लाह का लाख लाख शुक्र है, बहुत हालातों के साथ यहाँ तक आज पहुंची है। चंद हालात जन लीडर ऐसा भी बोले, अब ये भी हम ना हाथ छोड़ को जाते, बहुत हमारे सामने नहीं बोल को रहेंगे लीडर दूसरे कमेटी आएंगे भी, ये भी अब हमारे हाथ से निकलते बोले। अल्लाह का लाख लाख शुक्र, उनकी दुआ से हमें 3 साल घटे। आने वाले दिन हालत ऐसा जैसे हम ना होना तो हमना क्या होना। 3-4 तालुका में काम है, अब भी हमारे पास 2 तालुका में काम है, काम करना है। वो काम करते हुए हमें सामने आगे बढ़ना है। इंशाअल्लाह मैं चंद बातें करने मुबारक है, उनका भी शुक्रिया अदा करता हूँ।
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.